ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯಲ್ಲಿ ಬೈತಲೆಯ ರೇಖೆಯ ವರ್ಣನೆ. ಇಲ್ಲಿ ಬೈತಲೆ ಅಂತಂದ್ರೆ ಹೆಣ್ಣುಮಕ್ಕಳು ಕೂದಲನ್ನ ಎರಡೂ ಕಡೆಗೂ ಬಾಚಿದಾಗ ನೆತ್ತಿಯ ಮಧ್ಯದಲ್ಲಿ ಹಾದು ಹೋಗ್ತಕ್ಕಂಥ ಆ ನೆತ್ತಿಯ ಭಾಗ, ಅಲ್ಲಿ ಕೂದಲನ್ನ ಎರಡೂ ಕಡೆಗೂ ಬಾಚಿರೋದ್ರಿಂದ ಒಂದು ಬಿಳಿ ರೇಖೆ ತರ ಅದು ಮೂಡಿರುತ್ತೆ. ಸಾಮಾನ್ಯ ಉತ್ತರ ದೇಶಗಳಲ್ಲಿ ಆ ಹಣೆಯ ಭಾಗದಲ್ಲಿ ಅದಕ್ಕೆ ಸಿಂಧೂರವನ್ನ ಹಚ್ತಾರೆ. ಆ ಬೈತಲೆಯ ರೇಖೆಯನ್ನ ವರ್ಣಿಸಿರತಕ್ಕಂತಹ 44ನೆಯ ಶ್ಲೋಕಕ್ಕೆ ಸ್ವಾಗತ. ಮೊದಲಿಗೆ ಶ್ಲೋಕವನ್ನ ಆಲಿಸೋಣ.
ತನೋತು ಕ್ಷೇಮಂ ನಸ್ತವ ವದನ ಸೌಂದರ್ಯಲಹರಿ ಪರಿವಾಹ ಸ್ರೋತಃ ಸರಣಿರಿವ ಸೀಮಂತಸರಣಿಃ ವಹಂತಿ ಸಿಂಧೂರಂ ಪ್ರಬಲಕಬರೀ ಭಾರತಿಮಿರ ದ್ವಿಷಾಂ ವೃಂದೈರ್ಬಂದೀಕೃತಮಿವ ನವೀನಾರ್ಕ ಕಿರಣಂ.
ಈ ಶ್ಲೋಕದ ಪದಚ್ಛೇದ ಹೀಗಿದೆ. ಹೇ ಭಗವತಿ, ವದನ ಸೌಂದರ್ಯ ಲಹರಿ ಪರಿವಾಹ ಸ್ರೋತ ಸರಣಿರಿವ ಸ್ಥಿತ ತವ ಸೀಮಂತ ಸರಣಿಹಿ ಪ್ರಬಲ ಕಬರಿ ಭಾರತಿಮಿರ ದ್ವೀಪಾಂ ಬೃಂದೈ ಬಂದೀಕೃತಂ ನವೀನಾರ್ಕ ಕಿರಣಮಿವ ಸಿಂಧೂರಂ ವಹಂತಿ ನ ಕ್ಷೇಮಂ ತನೋತು. ಅಂದ್ರೆ ಹೇ ಭಗವತಿ, ಏ ಭಗವತಿಯೇ, ವದನ ಸೌಂದರ್ಯ ಲಹರಿ ಪರಿವಾಹ ಸ್ರೋತ ಸರಣಿರಿವ ಸ್ಥಿತ ತವ ಸೀಮಂತ ಸರಣಿಹಿ. ಮುಖ ಲಾವಣ್ಯ ರಸದ, ನಿನ್ನ ಮುಖದ ಲಾವಣ್ಯ ಅದೆಷ್ಟು ಅದ್ಭುತವಾಗಿದೆ ಅಂದರೆ ಆ ಲಾವಣ್ಯ ರಸದ ಅಧಿಕವಾದ ಪ್ರವಾಹವು, ಅಂದ್ರೆ ಸಾಮಾನ್ಯವಾಗಿ ಈಗ ಕೆರೆ ಇದ್ರೆ ಕೆರೆ ಕೋಡಿ ಬೀಳೋದು ಅಂತ ಹೇಳ್ತಾರೆ. ಕೆರೆ ತುಂಬಿ ಹರಿದಾಗ ಒಂದು ಕಡೆ ಅದು ಕೆರೆಯಲ್ಲಿ ಹೆಚ್ಚಾದ ನೀರು ಹರ್ಕೊಂಡು ಹೋಗುತ್ತೆ. ಹಾಗೆ ನಿನ್ನ ಮುಖದ ಲಾವಣ್ಯ ರಸ ಹೆಚ್ಚಾಗಿ ಅಧಿಕವಾಗಿ ಅದರ ಪ್ರವಾಹದ ದಾರಿಯೂ ಇದ್ದ ಹಾಗೆ ನಿನ್ನ ಬೈತಲೆಯ ರೇಖೆ, ಅಂದ್ರೆ ಆ ಮುಖದ ಲಾವಣ್ಯ ಬೈತಲೆಯಲ್ಲಿ ಮುಂದುವರೆದಿದೆ. ಮುಂದುವರ್ಕೊಂಡು ಒಂದು ಕೆರೆಯಿಂದ ಹರ್ಕೊಂಡು ಹೋಗ್ತಾ ಇರ್ತಕ್ಕಂಥ ಒಂದು ನದಿಯೋಪಾದಿಯಲ್ಲಿ ನಿನ್ನ ಬೈತಲೆಯ ರೇಖೆ ಕಾಣ್ತಾ ಇದೆ, ಅಷ್ಟು ಅದ್ಭುತವಾಗಿದೆ. ಅಲ್ಲಿ ಪ್ರಬಲ ಕಬರಿ ಭಾರ ತಿಮಿರ ದ್ವೀಪಾಂ ಬೃಂದೈಹಿ ಬಂದೀಕೃತಂ ನವೀನಾರ್ಕ ಕಿರಣಮಿವ ಸಿಂಧೂರಂ ವಹಂತಿ. ಏಕೆಂತಂದ್ರೆ ಈಗ ನಾನು ಮೊದಲೇ ಹೇಳಿದಾಗೇನೆ ಉತ್ತರ ಭಾರತದ ಕಡೆ ಸಾಮಾನ್ಯವಾಗಿ ಹೆಣ್ಮಕ್ಳು ಹಣೆಗೆ ಕುಂಕುಮವನ್ನ ಇಟ್ಕೊಂಡ್ರೆ ಸಿಂಧೂರವನ್ನ ಬೈತಲೆ ಆರಂಭದಲ್ಲಿ ಬೈತಲೆ ಭಾಗದಲ್ಲಿ ಅವರು ಸಿಂಧೂರವನ್ನ ಇಡ್ತಾರೆ. ಅದು ಹೇಗೆ ಕಾಣ್ತಾ ಇದೆಯಪ್ಪ ಅಂದ್ರೆ ಪ್ರಬಲವಾದ ಕತ್ತಲೆ ಎಂಬ ಶತ್ರುಗಳ ಸಮೂಹದಿಂದ ಹಿಡಿಯಲ್ಪಟ್ಟ ಬಾಲ ಸೂರ್ಯನ ಕಿರಣದೋಪಾದಿಯಲ್ಲಿ. ಇಲ್ಲಿ ಪ್ರಬಲವಾದ ಕತ್ತಲೆ ಅಂತಂದ್ರೆ ಯಾವುದು? ಆ ಕಡೆ ಈ ಕಡೆ ಕಪ್ಪು ಕೂದಲಿದೆಯಲ್ಲ, ಆ ಕಪ್ಪು ಕೂದಲುಗಳು ಆ ಕಡೆ ಈ ಕಡೆ ಎಷ್ಟು ದಟ್ಟವಾಗಿದೆ, ದಪ್ಪವಾಗಿದೆ ಅಂತಂದ್ರೆ ಅದ್ರ ಮಧ್ಯದಲ್ಲಿ ಬಾಲಸೂರ್ಯ ಸಿಕ್ಕಾಕೊಂಡ್ಬಿಟ್ಟಿದ್ದಾನೆ. ಅಂದ್ರೆ ನೀವು ಇಮ್ಯಾಜಿನ್ ಮಾಡ್ಕೋಬಹುದು. ಯಾಕೆಂತಂದ್ರೆ ಈ ತರಹದ ಒಂದು ಕಲ್ಪನೆ ದೊಡ್ಡ ದೊಡ್ಡ ಕವಿಗಳಿಗೆ ಬಂದ ಹಾಗೆ ಶಂಕರಾಚಾರ್ಯರಂತವ್ರಿಗೆ ಮಾತ್ರ ಬರೋದಕ್ಕೆ ಸಾಧ್ಯ. ಹೇಗಿದೆಯಪ್ಪ ಅಂತಂದ್ರೆ ದಟ್ಟವಾದಂತಹ ಕೇಶರಾಶಿ, ಆ ಕೇಶರಾಶಿ ಮಧ್ಯದಲ್ಲಿ ಬೈತಲೆ ಹೋಗಿದೆ. ಆ ಬೈತಲೆಯ ಆರಂಭದಲ್ಲಿ ಸಿಂಧೂರ ಹಚ್ಚಿದಾಳೆ ತಾಯಿ, ಮಂಗಳ ಚಿಹ್ನೆ. ಆ ಸಿಂಧೂರ ಬಾಲ ಸೂರ್ಯನಂತೆ ಕಾಣ್ತಾ ಇದೆ. ಆ ಬಾಲ ಸೂರ್ಯ ಆ ಎರಡು ಕೇಶರಾಶಿಗಳ ಮಧ್ಯದಲ್ಲಿ ಸಿಗಾಕೊಂಡಿದ್ದಾನೆ. ಅವನ ರೇಖೆ, ಬೆಳಕಿನ ರೇಖೆ ಹರಿದು ಹೋಗ್ತಾ ಇದೆಯನ್ನೋಂತ ಮೊದಲಿಗೆ ಹೇಳಿದ್ರು, ನಿನ್ನ ಮುಖದ ಲಾವಣ್ಯ ರಸವೇ ಹರಿದು ಹೋದಾಗಿದೆ. ಅದ್ರ ಜೊತೆ ಜೊತೆಗೆ ನೀನು ಅಲ್ಲಿ ಸಿಂಧೂರವನ್ನು ಲೇಪಿಸಿರೋದ್ರಿಂದ ಸಿಂಧೂರ ಬಾಲ ಸೂರ್ಯನಂತೆ ಕಾಣ್ತಾ ಇದೆ. ಆ ಬಾಲ ಸೂರ್ಯ ಕಪ್ಪು ಕೇಶ ರಾಶಿಗಳ ಶತ್ರುಗಳ ನಡುವೆ, ಶತ್ರುಗಳ ಸಮೂಹದಿಂದ ಹಿಡಿಯಲ್ಪಟ್ಟಿರೋ ಬಾಲಸೂರ್ಯನ ಕಿರಣದೋಪಾದಿಯಲ್ಲಿ ಇರದೇ ಇದೆ. ಅಲ್ಲಿ ಕುಂಕುಮ ತುಂಬಿದ್ದಂತಹ ಕುಂಕುಮ ಇರ್ತಕ್ಕಂಥ ನಿನ್ನ ಬೈತಲೆ ಅಷ್ಟು ಅದ್ಭುತವಾಗಿ ಕಾಣ್ತಾ ಇದೆ. ಸೂರ್ಯೋದಯ ಆಗ್ತಾ ಇದೆಯೇನೋ, ಅಲ್ಲಿಂದ ಸೂರ್ಯನ ಕಿರಣಗಳು ಹೊರಗೆ ಬರ್ತಾ ಇದೆಯೇನೋ, ಆ ಬಾಲಸೂರ್ಯ ಅಲ್ಲಿ ಆ ಕೇಶರಾಶಿನಲ್ಲಿ ಸಿಕ್ಕಾಕೊಂಡಿದ್ದಾನೇನೋ, ಅಂದ್ರೆ ಶತ್ರುಗಳ ಸಮೂಹದಲ್ಲಿ ಸಿಕ್ಕಿ ಬಿದ್ದಿರೋ ಬಾಲ ಭಾನುವಿನ, ಬಾಲ ಭಾನು ಅಂತಂದ್ರೆ ಉದಯಿಸ್ತಾ ಇರ್ತಕ್ಕಂತಹ ಸೂರ್ಯ, ಉದಯ ಭಾನು, ಉದಯಿಸ್ತಾ ಇರ್ತಕ್ಕಂಥ ಸೂರ್ಯನ ಕಿರಣದ ಉಪಾಧಿಯಲ್ಲಿ ಕಾಣ್ತಾ ಇದೆ. ಈ ಶ್ಲೋಕ ಕೊನೆಯಲ್ಲಿ ನ ಕ್ಷೇಮಂ ತನೋತು, ಇಂತಹ ಅದ್ಭುತವಾದಂತಹ ಬೈತಲೆಯ ದರ್ಶನ, ಸುಂದರವಾದ ದರ್ಶನ ಆಗ್ತಾ ಇದೆ. ಅದು ನಮಗೆ ಕ್ಷೇಮವನ್ನು ಕೊಡ್ಲಿ ತಾಯಿ, ಅದು ನಮಗೆ ಒಳ್ಳೆಯದನ್ನ ಮಾಡಲಿ ಅಂತ ಹೇಳಿ ಕೇಳಿಕೊಂಡು ಈ ಶ್ಲೋಕದಲ್ಲಿ ಸರ್ವೇಶ್ವರಿಯ ಬೈತಲೆಯ ರೇಖೆಯ ಲಾವಣ್ಯ ರಸ ಪ್ರವಾಹದ ದಾರಿ, ಅಲ್ಲಿ ತುಂಬಿದ್ದಂತ ಕುಂಕುಮ ರಜ ಬಾಲಸೂರ್ಯನ ಕಿರಣ ಅಂತ ಹೇಳಿ ಉತ್ಪ್ರೇಕ್ಷಿಸಿರೋದ್ರಿಂದ ಇದು ಸಂಸ್ಕೃತದಲ್ಲಿ ಉತ್ಪ್ರೇಕ್ಷಾಲಂಕಾರದ ಭಾವವನ್ನು ತೋರಿಸುತ್ತೆ. ಈ ಶ್ಲೋಕವನ್ನ ಸಾಧನೆ ಮಾಡಿದರೆ ಉಪಾಸಕರ ಪ್ರಕಾರ ವಶ್ಯತೆ ಮಾಮೂಲಿಯಾಗಿ ಕಷ್ಟಗಳ ನಿವಾರಣೆ ಅಂತ ಹೇಳ್ತಾರೆ. ವಿಶೇಷವಾಗಿ ಕಷ್ಟಗಳ ನಿವಾರಣೆ. ಯಾಕೆ ಕಷ್ಟಗಳ ನಿವಾರಣೆ? ಸಾಮಾನ್ಯವಾಗಿ ನಮಗೆ ಜೀವನದಲ್ಲಿ ತುಂಬಾ ಕಷ್ಟಗಳು ಬಂದಾಗ ನಾವೆಲ್ಲೋ ಅಂಧಕಾರದಲ್ಲಿ ಇದೀವೇನೋ ಅನ್ನೋ ಒಂದು ಭಾವ ಇರುತ್ತೆ, ಕತ್ತಲಿನಲ್ಲಿ ಸಿಗಾಕೊಂಡ್ಬಿಟ್ಟಿದೀವಿ ಅಂತ. ಆ ಸಮಯದಲ್ಲಿ ಒಂದು ಬೆಳಕಿನ ಕಿರಣ ಮೂಡಿದ್ರೆ, ಒಂದೇ ಒಂದು ಆಶಾ ಕಿರಣ ನಮ್ಮ ಜೀವನದಲ್ಲಿ ಬಂದ್ರೆ, ಈ ಕತ್ತಲೆ, ಈ ಕಷ್ಟ ಅನ್ನೋ ಕತ್ತಲೆಗಳೆಲ್ಲ ತೊಲಗೋಗಿ ನಮಗೆ ಜೀವನದಲ್ಲಿ ಒಂದು ಉತ್ಸಾಹ ಮೂಡಬಹುದು ಅನ್ನೋದು ಆ ಒಂದು ಬೆಳಕಿನ ಕಿರಣಕ್ಕೋಸ್ಕರ ಕಾಯ್ತಾ ಇರ್ತೀವಿ. ಇಲ್ಲಿ ತಾಯಿ ಬೈತಲೆನ ನೋಡಿದಾಗ ಅಲ್ಲಿ ಸೂರ್ಯೋದಯ ಆಗ್ತಾ ಇದೆ. ಆಕೆ ಹಚ್ಚಿರ್ತಕ್ಕಂಥ ಸಿಂಧೂರ ಸೂರ್ಯೋದಯ ಆಗ್ತಾ ಇದೆ, ಸೂರ್ಯನ ಕಿರಣ ಬರ್ತಾ ಇದೆ, ಆಕೆಯ ಲಾವಣ್ಯ ರಸ ಹರಿತಾ ಇದೆ, ಆಕೆ ಕೃಪಾರಸ ಹರಿದು ನಮ್ಮ ಜೀವನದಲ್ಲಿರ್ತಕ್ಕಂಥ ಕಷ್ಟಗಳೆಲ್ಲ ನಿವಾರಣೆ ಆಗುತ್ತೆ ಅನ್ನೋ ಭಾವದಲ್ಲಿ ನಾವೇನಾದರೂ ಈ ಶ್ಲೋಕವನ್ನ ಸಾವಿರಾರು ಸಲಿ, ಸಾವಿರ ಸಲಿ ಜಪ ಮಾಡೋದು ಎಲ್ಲರ ಕೈಲೂ ಆಗದೇ ಇರಬಹುದು. ಎಷ್ಟೇ ಸರಿ ಜಪ ಮಾಡಲಿ, ಆ ಜಪ ಮಾಡಿದ ನಂತರ ಈ ಭಾವ ಮತ್ತೆ ಶ್ಲೋಕ ನಿರಂತರವಾಗಿ ನಿಮ್ಮೊಳಗೆ ಅನುರಣನ ಆಗ್ತಾ ಇರಬೇಕು. ಎಷ್ಟೋ ಸಮಯ ಒಂದು ವೇಳೆ ಏನಾದರೂ ಶ್ಲೋಕನ ನೆನಪಿಟ್ಕೊಳ್ಳೋದು ಸಾಮಾನ್ಯ ಒಂದು 100 ಸರಿ, 200 ಸರಿ, 500 ಸರಿ ಆ ಶ್ಲೋಕನ ನೀವೇನಾದ್ರು ಹೇಳಿದ್ದೇ ಆದರೆ ಖಂಡಿತವಾಗಿ ಆ ಶ್ಲೋಕದ ಒಂದು ಅಕ್ಷರನೂ ಮರೆಯೋದಿಲ್ಲ. ಆ ಶ್ಲೋಕ ಹಾಗೆ ಬಾಯಿಪಾಠವಾಗ್ಬಿಡುತ್ತೆ. ಸೊ ಉದ್ದೇಶ ಏನು ಅಂತಂದ್ರೆ, ಶ್ಲೋಕವನ್ನು ಅಷ್ಟು ಸಾರಿ ಜಪ ಮಾಡೋದ್ರ ಉದ್ದೇಶ ಒಂದು ಬಾಯಿಪಾಠವಾಗಬೇಕು. ಆ ಬಾಯಿಪಾಠದ ಜೊತೆ ಜೊತೆಗೆ ಈ ಅರ್ಥವನ್ನು ನಾವಲ್ಲಿ ಸೇರಿಸ್ಕೊಂಡು ಹೋಗ್ಬೇಕು. ಆ ಅರ್ಥವನ್ನ ನಾನೀಗ ಇಲ್ಲಿ ಹೇಳಿರ್ತಕ್ಕ ಅದಕ್ಕೋಸ್ಕರನೇ ಈ ವಿಡಿಯೋನ ಆ ಜಪ ಮಾಡ್ತಕ್ಕಂಥವ್ರು ಒಂದು ಹಲವಾರು ಬಾರಿ ಕೇಳಿದಾಗ ಏನಾಗುತ್ತೆ, ಆಗ ನಿಮಗೆ ಪದೇ ಪದೇ ಮನಸ್ಸಿನಲ್ಲಿ ಅದು ಅನುರಣನ ಆಗತ್ತೆ. ಆ ಅರ್ಥವನ್ನ ನವೀನಾರ್ಕ ಕಿರಣಂ ಅಂಥೇಳಿ ಆ ಅರ್ಥವನ್ನ ನೀವು ಪದೇ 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 ನೀವು ಮಾಡ್ತಾ ಇದ್ರೆ ಖಂಡಿತವಾಗಿ ನಮ್ಮ ಜೀವನದಲ್ಲೂ ಒಂದು ಆಶಾ ಕಿರಣ ಮೂಡಿ ಖಂಡಿತವಾಗಿ ನಮಗಂಥ ಯಾವುದೇ ಕಷ್ಟಗಳಿದ್ರೂ ಕೂಡ ಪರಿಹಾರವಾಗೋದು ಖಂಡಿತ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಗೆ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.